ನ- ನಮಸ್ಕಾರ ಇವರೇ.
ಆ, ನಮಸ್ಕಾರ ರೀ.
ನಮಸ್ಕಾರ.
ನನ್ನ ಹೆಸರು Chandrhas ಬಾವಿಕಟ್ಟಿ ಅಂತ. ನಾನು ತಾಲೂಕಾ B J P S T Morcha ಅಧ್ಯಕ್ಷ. ನಾನು ಕಂದಕೂರು ಗ್ರಾಮದ ನಿವಾಸಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಂದಕೂರು ಗ್ರಾಮದಲ್ಲಿ ಶ್ರೀ ಶರಣಬಸವೇಶ್ವರ ಜಾತ್ರಾ ಮತ್ತು ಜಾತ್ರಾ ಮತ್ತು ದಾಸೋಹ ಒಂದು ಕಾರ್ಯಕ್ರಮ ಆ, ನಡೀತಾ ಇದ್ದು, ಅದರ ಜೊತೆ ಜೊತೆಗೆ ಸುಮಾರು ಎಂಬತ್ತು ಎಂಬತ್ತು ವರ್ಷದಿಂದ ಏನಪ್ಪ ಅಂದ್ರೆ ಕಂದಕೂರು ಗ್ರಾಮದಲ್ಲಿ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ನಡೀತಾ ಇದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮ ಮತ್ತು ಸಾಮೂಹಿಕ ವಿವಾಹಕ್ಕೆ ಕಂದಕೂರು ಗ್ರಾಮದ ಎಲ್ಲ ಸಮಸ್ತ ಭಕ್ತಾದಿಗಳು ತನು ಮನ ಧನ ಸೇವೆ ಸಲ್ಲಿಸ್ತಾರೆ. ಅದರ ಜೊತೆಗೆ ಮತ್ತು ನಮ್ಮೂರಲ್ಲಿ ವಿಶೇಷತೆ ಏನಂದ್ರೆ, ಈ ಒಂದು ಶರಣಬಸವೇಶ್ವರ ಜಾತ್ರಾ ಮಹೋತ್ಸವದ ಈ ಒಂದು ಪ್ರಸಾದದ ವ್ಯವಸ್ಥೆಯನ್ನು ತಯಾರು ಮಾಡಬೇಕಾಗಿತ್ತಂದ್ರೆ ನಮ್ಮ ಗ್ರಾಮದ ಯಾರೂ ಕೂಡ ನಾವು ಹೊರಗಡೆಯಿಂದ ಹೋಗಿ ನಾವು ಯಾವುದೇ ಒಂದು ಧನ ಸಹಾಯದ ವ್ಯವಸ್ಥೆಯನ್ನು ಮಾಡೋದಿಲ್ಲ. ಸ್ವಪ್ರೇರಣೆಯಿಂದ ಕಂದಕೂರು ಗ್ರಾಮದಲ್ಲಿ ಏನಪ್ಪ ಅಂದ್ರೆ ಆ ಒಂದು ಪ್ರಸಾದ ವ್ಯವಸ್ಥೆಯನ್ನು ಮಾಡಿಕೊಳ್ತಕ್ಕಂಥದ್ದು ನಮ್ಮೂರ ಒಂದು ಪರಂಪರೆ. ಅದರ ಜೊತೆಗೆ ಸಾಮೂಹಿಕ ವಿವಾಹಕ್ಕೂ ಕೂಡ ನಮ್ಮ ಗ್ರಾಮದವರೇ ಆಗಿರ್ತಕ್ಕಂಥ ಆ, ರುದ್ರಗೌಡ ಮಾಲಿ ಪಾಟೀಲರು ಇವರು ಕೂಡ ತಾಳಿ ಒಂದು ಆ, ಸೇವೆ ಮಾಡ್ತಾರೆ. ಅದ್ರ ಜೊತೆಗೆ ಡಿ ಎಸ್ ಕಂದಕೂರು ಕೂಡ ತಾಳಿ ಸೇವೆ ಮಾಡ್ತಾರೆ. ಅದೇ ರೀತಿ ಅಭಿಷೇಕ್ ಪಾಟೀಲ್ರವರು ಕೂಡ ಒಂದು ದಿವಸ ಆ ಪ್ರಸಾದದ ವ್ಯವಸ್ಥೆ ಅಕ್ಕಿ ಸೇವೆ ಮಾಡ್ತಾರೆ. ಅದೇ ರೀತಿ ಇನ್ನುಳಿದ ಅನೇಕ ಭಕ್ತರು ಕೂಡ ತಮ್ಮ ಶಕ್ತಿಗೆ ಅನುಗುಣವಾಗಿ ಒಂದು ಪ್ರಸಾದ ವ್ಯವಸ್ಥೆಗೆ ತಮ್ಮ ಭಕ್ತಿ ಸೇವೆಯನ್ನು ಸಲ್ತಾ, ಈ ರೀತಿಯಾಗಿ ನಮ್ಮ ಶರಣಬಸವೇಶ್ವರ ಜಾತ್ರೆಯ ಒಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡ್ಕೊಂಬಂದಿರತಕ್ಕಂಥದ್ದು ಒಂದು ದೊಡ್ಡ ಇತಿಹಾಸ. ಅದರ ಜೊತೆಗೆ ಈಗೇನು ಈ ಪ್ರಸಾದದ ಒಂದು ವ್ಯವಸ್ಥೆ ನಡೀತಕ್ಕಂಥ ಈ ಜಾಗ ಈ ಜಾಗ ಇವತ್ತು ಇಷ್ಟೊಂದು ವೈಭವದಿಂದ ಈ ಜಾಗ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಉಪಯೋಗ ಆಗೈತೆ ಅಂದ್ರೆ ಇದಕ್ಕೆ ಪರಮ ಪೂಜ್ಯ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಆಶೀರ್ವಾದನ ಕಾರಣ. ಅದರ ಜೊತೆಗೆ ನಮ್ಮೂರಲ್ಲಿ ಕೂಡ ಒಂದು ಬಹುದೊಡ್ಡ ಕನಸಿತ್ತು, ನಮ್ಮಲ್ಲಿ ಒಂದು ರಥ ನಿರ್ಮಾಣ ಮಾಡಬೇಕು, ಶರಣಬಸವೇಶ್ವರ ರಥ ಎಳಿಬೇಕು ಅನ್ನೋದು ಕೂಡ ನಮ್ಮದೆಲ್ಲ ಕನಸಿತ್ತು. ಆ ಒಂದು ಕನಸು ನನಸಾಗಕ್ಕೆ ಮೂಲ ಕಾರಣ ಪರಮಪೂಜ್ಯ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು. ಒಟ್ಟಾರೆ ಶರಣಬಸಪ್ಪನ ಜಾತ್ರೆ ನಮ್ಮ ಗ್ರಾಮದಲ್ಲಿ ಏನಪ್ಪ ಅಂದ್ರೆ ಹಬ್ಬಕ್ಕಿಂತ ಮಿಗಿಲಾಗಿ ಏನಪ್ಪ ಅಂದ್ರೆ ಗ್ರಾಮದ ಎಲ್ಲ ಭಕ್ತರು ಜಾತಿ ಮತ ಭೇದ ಭಾವ ಎಲ್ಲ ಮರೆತು ನಾವೆಲ್ಲರೂ ಗ್ರಾಮದ ಒಗ್ಗಟ್ಟು ಜನರು ಒಗ್ಗಟ್ಟಾಗಿ ಈ ಒಂದು ಶರಣಬಸವೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗ್ತಕ್ಕಂಥ ನಿಜವಾಗ್ಲಿ ನಮ್ಗೆ ಒಂದು ಸೌಭಾಗ್ಯ ಅಂತ ತಿಳ್ಕೊಂಡು ನಾವು ಬಯಸ್ತೀವಿ. ಅದ್ರ ಜೊತೆಗೆ ಈ ತಮ್ಮ ವಾಹಿನಿ ಮುಖಾಂತರ ನಾನು ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಈ ಒಂದು ಶರಣಬಸವೇಶ್ವರ ಜಾತ್ರೆಗೆ ಸಮಸ್ತ ಭಕ್ತಾದಿಗಳು ಆಗಮಿಸಿ ಈ ಒಂದು ಬ ಶೇ ಜಾತ್ರೆಯಲ್ಲಿ ಭಾಗವಹಿಸಿ ಶರಣಬಸವೇಶ್ವರನ ಒಂದು ಕೃಪೆಗೆ ಪಾತ್ರರಾಗಬೇಕನ್ನು ಕೂಡ ನಾನು ಈ ಮಾಧ್ಯಮದ ಮುಖಾಂತರ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
Thank you.
ಸರ್, ಶರಣಬಸವೇಶ್ವರ ಪ್ರಸಾದದ ಒಂದು ತಯಾರಿ ನಮ್ಮ ಗ್ರಾಮದಲ್ಲಿ ಭಾಳ ವಿಶಿಷ್ಟವಾಗಿ ನಡೀತಕ್ಕಂಥದ್ದು. ಇವತ್ತು ಈ ವರ್ಷದ ಒಂದು ಪ್ರಸಾದ ತಯಾರಿ ಸುಮಾರು ಹದಿನೆಂಟು ಕ್ವಿಂಟಲ್ ಏನಪ್ಪ ಅಂದ್ರೆ ಮಾಲ್ದಿಯನ್ನು ತಯಾರು ಮಾಡೀವಿ. ಸುಮಾರು ಎರಡು ಕ್ವಿಂಟಲ್ಲು ಜಿಲಾಬಿ ವ್ಯವಸ್ಥೆ ಇದೆ. ಮತ್ತು ಸುಮಾರು ಕಂದಕೂರು ಗ್ರಾಮದ ಸಮಸ್ತ ಭಕ್ತರು ಏನಪ್ಪ ಅಂದ್ರೆ ಪ್ರತಿ ಮನೆ ಮನೆಗೆ ಏನಪ್ಪ ಅಂದ್ರೆ ರೊಟ್ಟಿ ಮಾಡ್ಕೊಂಬಂದು ರೊಟ್ಟಿ ಕೂಡ ಕೊಡ್ತಾರೆ. ಅದ್ರ ಜೊತೆಗೆ ಒಂದು ಸುಮಾರು ಎರಡು ಕ್ವಿಂಟಲ್ ಮಿರ್ಚಿ ಸೇವೆ ಇದೆ. ಆಮೇಲೆ ಸುಮಾರು ಒಂದು ನೂರು ಲೀಟರ್ ಮೊಸರಿನ ಮಜ್ಜಿಗೆ ಇದು ಇದೆ. ಆಮೇಲೆ ತುಪ್ಪದ ಸೇವೆ ಇದೆ. ಆಮೇಲೆ ಒಬ್ಬ ಅಂಗವಿಕಲ ಮಹಿಳೆ, ನಾವು ನಿಜವಾಗ್ಲೂ ಖುಷಿ ಪಡಬೇಕು, ಮುಸಲ್ಮಾನ್ ಸಮಾಜದವ್ರು ಆದರೂ ಕೂಡ ಇವತ್ತು ಶರಣಬಸವೇಶ್ವರನ ಬ ಮೇಲೆ ಭಕ್ತಿ ಅಂತಂದ್ರೆ ಒಬ್ಬ ಮಹಿಳೆ, ಅಂಗವಿಕಲ ಮಹಿಳೆ ಆದರೂ ಕೂಡ ದೌಲ್ಬಿ ಅನ್ನೋ ಯುವ ಮಹಿಳೆ ಸುಮಾರು ಹತ್ತು ಸಾವಿರ ಹಪ್ಪಳವನ್ನು ಕೊಟ್ಟಿರ್ತಕ್ಕಂಥದ್ದು ಇದು ಇದು ವಿಶೇಷ. ಇದು ಈ ವರ್ಷ ಅಂತಲ್ಲ, ನಿರಂತರ ಪ್ರತಿ ವರ್ಷ ಆ ಮಹಿಳೆ ಏನಪ್ಪ ಅಂದ್ರೆ ಹಪ್ಪಳ ಸೇವೆ ಮಾಡ್ತಾಳೆ. ಅದೇ ರೀತಿಯಾಗಿ ಏನಪ್ಪ ಅಂದ್ರೆ ತುಪ್ಪದ ಸೇವೆ, ಆಮೇಲೆ ಹಾಲಿನ ಸೇವೆ, ಅನೇಕ ಥರದ ಏನಪ್ಪ ಅಂದ್ರೆ ಒಳ್ಳೊಳ್ಳೆ ಏನಪ್ಪ ಅಂದ್ರೆ ಪ್ರಸಾದಕ್ಕೆ ಏನೆಲ್ಲ ಬೇಕು ಒಳ್ಳೊಳ್ಳೆ ರೀತಿಯಿಂದ ಏನಪ್ಪ ಅಂದ್ರೆ ಭಕ್ತರನ್ನೇ ಕೊಟ್ಟಿರ್ತಾರೆ.
ಬೂಂದಿ, ಜಿಲೇಬಿಲಿ ಅವೆಲ್ಲ
ಆಮೇಲೆ ಬೂಂದಿ ಕೂಡ ಈ ವರ್ಷ ಭಾಳ ಒಂದು ತಮ್ಮ ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟಪಡಿಸ್ತೀನಿ. ಸುಮಾರು ಅರವತ್ತು ಕ್ವಿಂಟಲ್ ಸಕ್ಕರೆನ ಭಕ್ತರನ್ನ ಕೊಟ್ಟಾರ. ಪ್ರಸಾದದ ವ್ಯವಸ್ಥೆ ಯಾವ ರೀತಿ ಇರ್ತದೆ ಅಂದರೆ, ಇಲ್ಲಿ ಸುಮಾರು ನಾಲ್ಕರಿಂದ ಐದು ಕಪ್ರಿಕಿ ಸಾಂಬಾರು ತಯಾರು ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಸುಮಾರು ಎರಡು ಕ್ವಿಂಟಲು ಸುಮಾರು ಎರಡು ಕ್ವಿಂಟಲು ಗೋಧಿ ಹುಗ್ಗಿ ಮಾಡಿದೆ. ಆಮೇಲೆ ಬ್ಯಾಳಿ ಪಾಯಸ ಮಾಡಿದೆ. ಆಮೇಲೆ ಮಾಲ್ದಿ ಹದಿನೆಂಟು ಕ್ವಿಂಟಲ್ ಮಾಲ್ದಿ ತಯಾರು ಮಾಡೈತೆ. ಆ ಮಾಲ್ದಿಯಲ್ಲಿ ಏನಪ್ಪ ಅಂದ್ರೆ ಹಪ್ಪಳ ಮತ್ತು ಕರಿದು ಮೆಣಸಿನಕಾಯಿ, ಆಮೇಲೆ ಬದ್ನೆಕಾಯಿ ಪಲ್ಯವು, ಆಮೇಲೆ ದಾಲು, ಒಳ್ಳೊಳ್ಳೆ ಪ್ರಸಾದದ ವ್ಯವಸ್ಥೆಗೆ ನಾವು ಗ್ರಾಮದವ್ರು ಏನು ಮಾಡಬೇಕು ಅದನ್ನೇನಪ್ಪ ಅಂದ್ರೆ ಎಲ್ಲರೂ ಮಾಡ್ತಾಯಿದ್ದೇವೆ.
ಮಾಡ್ತಾ ಇದ್ದೀವಿ. ಓಕೆ, ಎಷ್ಟು ಈ ಭಕ್ತರು ಈಗ ಸೇರಿದ್ದಾರೆ ಇಲ್ಲಿ?
ಸುಮಾರು ಇವತ್ತು ಸಾಯಂಕಾಲ ಬೆಳಿಗ್ಗೆ ನಾವು ಪ್ರಸಾದದ ವ್ಯವಸ್ಥೆ ಪ್ರಾರಂಭ ಮಾ ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಮಾಡಿದಂದ್ರೆ ಸಾಯಂಕಾಲ ಆರು ಗಂಟೆ ಅಂದ್ರೆ ಕನಿಷ್ಠ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಏನಪ್ಪ ಅಂದ್ರೆ ಇವತ್ತಿನ ದಿನದಲ್ಲಿ ಪ್ರಸಾದದ ವ್ಯವಸ್ಥೆ ಅವರಿಗೆ ಸಂಪೂರ್ಣ ನಮ್ಮ ಗ್ರಾಮದವ್ರು ಎಲ್ಲರೂ ಏನಪ್ಪ ಅಂದ್ರೆ ಶರಣಬಸಪ್ಪನ ಪ್ರಸಾದ ಇವತ್ತು ವಿತರಣೆ ಆಗ್ತಕ್ಕಂಥ ವ್ಯವಸ್ಥೆ ಇರ್ತದೆ.
ಓಕೆ, ಇದು ಎಷ್ಟು ದಿನದ ಜಾತ್ರೆ ಇದು?
ಸುಮಾರು ಎಂಬತ್ತು ಒಂದು ವರ್ಷದಿಂದ ನಡೆದು ಬಂದಿರತಕ್ಕಂಥ ಇದು ಒಂದು ಇತಿಹಾಸವಿರ್ತಕ್ಕಂಥ ಶರಣಬಸವೇಶ್ವರನ ಜಾತ್ರೆ ಇದು.
ಓಕೆ ಓಕೆ ಅಲ್ಲ, ಎಷ್ಟು ದಿನ ಆಚರಣೆ ಮಾಡ್ತೀರಿ ಇದನ್ನು?
ಇದು ಎರಡು ದಿವಸ, ಎರಡು ದಿವಸ, ಒಂದು ದಿವಸ ಸಾಮೂಹಿಕವ ಮತ್ತು ಒಂದು ದಿವಸ ಏನಪ್ಪ ಅಂದ್ರೆ ಶ ಹೌದು.
ಎರಡು ದಿವಸ. ಸಾಮೂಹಿಕ ಮದುವೆ ಆಗ್ತಾವು.
ಸೊ ಈ ವರ್ಷ ಈ ವರ್ಷಿನ ಸಮ ಇದ್ರ ಇತಿಹಾಸ ಹೆಂಗಂತಂದ್ರೆ ಎಂಬತ್ತೊಂದು ವರ್ಷದ ಕೆಳಗೆ ಒಂದು ನೂರ ಒಂದರ ತನಕ ಮದುವೆ ಮಾಡ್ಕೊಂತನ ಬಂದೀವಿ ನಾವು.
ಎಷ್ಟಾಗ್ಯಾವ ಈ ಸರಿ? ಅಬ್ಬಾಬಾ.
ಆದ್ರೆ ಬರ್ತಾ ಬರ್ತಾ ಏನಂತಂದ್ರೆ ಕಾಲ ಬದಲಾಯಿತು, ಆಮೇಲೆ ಕಾನೂನು ಇವೆಲ್ಲ ವ್ಯವಸ್ಥೆ ಅಡಿಯಲ್ಲಿ ನಮ್ಮ ಹಂಗಾಗಂತ ಈ ವರ್ಷಿನ ಒಂದು ಸಾಮೂಹಿಕ ವಿವಾಹದಲ್ಲಿ ಸುಮಾರು ಇಪ್ಪತ್ತೈದು ಸಾಮೂಹಿಕ ವಿವಾಹ ನಡೀತೇವೆ. ನಾಳೆಯ ದಿವಸ ಸೊ ಅಂದರೆ ಹದಿನೆಂಟನೇ ತಾರೀಕು ಏನಪ್ಪ ಅಂದ್ರೆ ಬೆಳಗಿನ ಜಾವ ಅಡ್ಡ ಪಲ್ಲಕ್ಕಿ ಮಹೋತ್ಸವ ಇರ್ತದೆ.
ಸರಿ.
ಸಾಯಂಕಾಲಪ್ಪ ಅಂದ್ರೆ ರಥದ ಒಂದು ವ್ಯವಸ್ಥೆ ಇರ್ತದೆ. ಇವತ್ತಿನ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅಂದ್ರೆ ಶರಣಬಸವೇಶ್ವರ ಮಹಾರಥೋತ್ಸವ ಕಾರ್ಯಕ್ರಮ ನಡೆದು ತದನಂತರ ರಥೋತ್ಸವ ಕಾರ್ಯಕ್ರಮ ಮುಗಿದ ಮೇಲೆ ಪರಮ ಪೂಜ್ಯ ಶ್ರೀಗಳ ಒಂದು ನೇತೃತ್ವದಲ್ಲಿ ಧರ್ಮಸಭೆ ಕೂಡ ಸಾಯಂಕಾಲ ನಡೀತಕ್ಕಂಥದ್ದು ಇಲ್ಲಿ ವ್ಯವಸ್ಥೆ ಇದೆ.
Okay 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 thank you ರೀ. ನಮಸ್ಕಾರ, ಒಳ್ಳೆ ಮಾಹಿತಿ ಹೇಳಿದ್ರಿ.
ಧನ್ಯವಾದಗಳು ತಮ್ಮ ಮಾಧ್ಯಮದ ಸ್ನೇಹಿತರಿಗೆ ಧನ್ಯವಾದಗಳು. ಧನ್ಯವಾದಗಳು.
Thank you ಅಣ್ಣ.
Thank you sir.
ನಮಸ್ಕಾರ, ನಾನು ಕಂದಕೂರು ಬಾಪುಗೌಡ್ರವ್ರ ಮಗ ಅಭಿಷೇಕ್ ಗೌಡ ಮಾಲಿ ಪಾಟೀಲ್. ನಾವು ಇವತ್ತು ಎಂಬತ್ತೊಂದನೇ ಶರಣಬಸಪ್ಪನ ಜಾತ್ರೆ ನಡೀತಾ ಇದೆ ನಮ್ಮ ಕಂದಕೂರಿನಲ್ಲಿ. ಇದು ಹಿಂದಿನ ಕಾಲದಿಂದಲೂ ಭಾಳ ಸಂಸ್ಕೃತವಾಗಿ, ಧಾರ್ಮಿಕವಾಗಿ, ಪುರಾಣ ಪ ಒಂದು ತಿಂಗಳ ಪುರಾಣ ಆದಿಯಾಗಿ ಮತ್ತು ಸಾಮೂಹಿಕ ಮದುವೆಗಳನ್ನು ನಡೆಸುತ್ತಾ ಹಲವು ವರ್ಷಗಳಿಂದ ಈ ಪದ್ಧತಿ ನಡ್ಕೊತ ಬಂದಿದೆ. ನಮ್ಮ ಅಪ್ಪಾಜಿಯವರಾದ ಕಂದಕೂರು ಬಾಪುಗೌಡರಾಯಿತು, ನಮ್ಮ ಅಜ್ಜರ ಕಾಲದಿಂದಲೂ ನಮ್ಮ ಮನೆತನ ನಮ್ಮ ಮನೆತನದವರು ಗುಡಿ ಆಯಿತು, ಗುಂಡರಾಯಿತು, ಮತ್ತು ಯಾವುದೇ ಗುರುಗಳಿಗೆ ಗುರುಗಳಿಗೆ ಮತ್ತು ಪೂಜ್ಯರ ಸ್ವಾಮಿ ಸ್ವಾಮೀಜಿಯವರಿಗೆ ತಮ್ಮ ಕೈಲಾದಷ್ಟು ಸೇವೆ ಮಾಡ್ಕೊತ ಬಂದಿದ್ದಾರೆ. ಅದೇ ಪದ್ಧತಿಯನ್ನು ನಮ್ಮ ಅಜ್ಜರ ಪದ್ಧತಿಯನ್ನು ನಮ್ಮ ಅಪ್ಪಾಜಿ ಮುಂದುವರಿಸ್ಕೊಂಡು ಹೋದರು, ಕಂದಕೂರು ಬಾಪುಗೌಡ್ರವರು. ಅವರು ಏನು ಮಾಡ್ತಿದ್ರಂದರೆ ಶಾ ಈ ಶರಣಬಸಪ್ಪನ ಜಾತ್ರೆಗೆ ಈ ಮದುವೆ ದಿನ ನಾಳೆ ರಥ ಇರುತ್ತೆ, ಅದ್ರ ಹಿಂದಿನ ದಿನ ಸಾಮೂಹಿಕ ಮದುವೆಗಳಾಗ್ತವೆ. ಸಾಮೂಹಿಕ ಮದುವೆ ದಿನ ಏನು ನಮ್ಮದು ಅಕ್ಕಿ ಸೇವೆ, ನಮ್ಮ ಮನೆತನದಿಂದ ಏನಾಗುತ್ತೆ ಅಕ್ಕಿ ಸೇವೆ ಆಗುತ್ತೆ. ಅಂದರೆ ಅವತ್ತಿನ ದಿನದ್ದು ಊಟದ್ದು ಮಧ್ಯಾಹ್ನ ಮತ್ತು ರಾತ್ರಿ ಕೂಡಿ ಎಷ್ಟು ಎಷ್ಟು ಪಾಕೆಟ್ ಅಕ್ಕಿ ಹೋಗುತ್ತೋ, ಎಷ್ಟು ಪಾಕೆಟ್ ಅನ್ನ ಅನ್ನ ಬೇಕಾಗುತ್ತೋ ಅದರದ್ದು ಅವು ಅನ್ನ ಸೇವೆನ ನಾವು ಒಪ್ಕೊಂಡಿರ್ತೀವಿ. ನಾವು ಕನಿಷ್ಠ ಸರಿಸುಮಾರು ನಾವು ವರ್ಷ ನೋಡ್ದಂಗೆ ಒಂದು ಹತ್ತು ಕ್ವಿಂಟಲ್ ಮಿನಿಮಮ್ ಹತ್ತು ಕ್ವಿಂಟಲ್ ಹಂಗೆ ಹೋಗ್ತಾ ಇದೆ. ಇವ ಈ ವರ್ಷ ಈ ವರ್ಷವೂ ಹತ್ತು ಕ್ವಿಂಟಲ್ ಕೊಡ್ಸಿದ್ದೀವಿ. ಅದು ಒಮ್ಮೊಮ್ಮೆ ಹೆಚ್ಚು ಕಮ್ಮಿ ಆಗ್ತಿರ್ತ್ರಿ, ಒಮ್ಮೆ ಎಂಟು ಕ್ವಿಂಟಲ್ ಹೋಗುತ್ತಾ, ಒಮ್ಮೆ ಹತ್ತು ಕ್ವಿಂಟಲ್ ಹೋಗುತ್ತಾ, ಒಮ್ಮೆ ಹನ್ನೊಂದು ಕ್ವಿಂಟಲ್ ಹೋಗುತ್ತಾ. ಅವತ್ತಿಂದು ವಾತಾವರಣಕ್ಕೆ ಅಗತ್ಯತೆ ನೋಡಿ ಇದು ಮಾಡ್ತೀವಿ ನಾವು. ಈಗ ಹತ್ತು ಕ್ವಿಂಟಲ್ ಕೊಡ್ಸಿದ್ದೀವಿ, ಕಮ್ಮಿ ಬಿದ್ದರೆ ಮತ್ತೆ ಕೊಡಿಸ್ತೀವಿ, ಇಲ್ಲಾಂದರೆ ಇದ್ದಿದ್ರಾಗೆ ಆಗುತ್ತೆ. ಅದು ಪ್ರಸಾದ ಸೇವೆ ಆಗಿ ಉಳ್ಕೊಳ್ಳುತ್ತೆ. ಇದು ನಮ್ಮ ಮನೆತನದಿಂದ ನಾವು ನಡ್ಸ್ಕೊಂತ ಬಂದಿದ್ದೀವಿ. ಅದು ಅಪ್ಪಾಜಿ ಹಾಕಿ ಕೊಟ್ಟ ಕಂದಕೂರು ಬಾಪುಗೌಡರು ನಮ್ಗೆ ಬುನಾದಿ ಹಾಕಿ ಕೊಟ್ಟಾರ. ಅದನ್ನೇ ನಾವು ನಮ್ಮ ಮನೆತನದವ್ರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಭಗವಂತನಲ್ಲಿ ಶರಣಬಸಪ್ಪನಲ್ಲಿ ಏನು ಪ್ರಾರ್ಥನೆ ಕೇಳ್ಕೊತಿದ್ದೀವಿ ಅಂದ್ರೆ, ನಿಮ್ಮ ಆಶೀರ್ವಾದದಿಂದ ನಮ್ಮ ಮನೆತನ ಭಾಳ ಸೂಕ್ಷಿತವಾಗಿ ಅಭಿವೃದ್ಧಿ ಹೊಂದ್ತಾ ಇದೆ ಮತ್ತು ಭಾಳ ಸುಭಿಕ್ಷವಾಗಿದ್ದೇವೆ. ಹೀಗೆ ನಿಮ್ಮ ಆಶಯ ಶರಣಬಸಪ್ಪನ ಆಶೀರ್ವಾದ ನಮ್ಮ ಮನೆ ಮೇಲೆ, ನಮ್ಮೆಲ್ಲರ ಮೇಲೆ, ನಮ್ಮ ಊರಿನ ಮೇಲೆ, ನಮ್ಮ ಎಲ್ಲ ಭಕ್ತಾದಿಗಳ ಮೇಲೆ ಇರಲಿ ಅಂತಂದು ಹೇಳಲಿಕ್ಕೆ ಭಕ್ತಿ ಭಕ್ತಿಪೂರ್ವಕವಾಗಿ ನಾನು ಶರಣಬಸಪ್ಪನಲ್ಲಿ ಬೇಡ.